ಅಮೆರಿಕಾದ ಭೂಮಿಯಲ್ಲಿ ಒಂದು ದೊಡ್ಡ ಮೊನ್ಸ್ಟರ್ ನಾಯಿಯು ಕತ್ತಲೆಯಿಂದ ನುಗ್ಗಿ ಬಂದಿತು. ಅದರ ಕಣ್ಣುಗಳು ಹೊತ್ತಿದ ಹಣ್ಣಿನಂತಿದ್ದವು, ಬಾಯಿ ಕೆಮ್ಮುವಂತೆ ವಿಷಬಿಂದುವು ಚಿಮ್ಮುತ್ತಿತ್ತು. ಆ ಕ್ಷಣಕ್ಕೆ ಎಲ್ಲೋ ಇದ್ದ ಒಂದು ಮಹಾಹುಲಿ ಆ ನಾಯಿಯ ಎದುರಿಗೆ ಬಂದಿತು. ಆ ನಾಯಿಯ ಮುಖದಲ್ಲಿ ಬೆಂಕಿಯ ಕಂಗೊಳ, ದೇಹದಲ್ಲಿ ಕೋಪದ ವಿಷ ತುಂಬಿತು. ಆದರೆ ಆ ಹುಲಿ ನಾಯಿಯನ್ನು ಬೇಟೆಯಾಡುವ ಮುನ್ನವೇ ನಾಯಿಯು ಗರ್ಜನೆಗೊಳಿಸಿ ಹುಲಿಯ ಮೇಲೆ ಬಿದ್ದು ತನ್ನ ಬೃಹತ್ ದಪ್ಪದ ಹಲ್ಲುಗಳನ್ನು ಹುರಿದು ಹುಲಿಯ ಕುತ್ತಿಗೆಗೆ ತೂರಿತು. ಮಾಂಸ ಮತ್ತೆ ರಕ್ತವು ನೆಲದ ಮೇಲೆ ಚಿಮ್ಮಿತು. ಹುಲಿ ಆಘಾತದಿಂದ ನೋವನ್ನು ತಡೆಯಲಾರದೆ ಜೋರಾಗಿ ಗರ್ಜಿಸಿತು. ಆದರೆ ಮೊನ್ಸ್ಟರ್ ನಾಯಿಯ ಶಕ್ತಿಯು ಹುಲಿಗಿಂತ ತುಂಬಾ ಭಯಂಕರವಾಗಿತ್ತು. ಕೊನೆಗೆ ಒಂದು ಕ್ರೂರ ಹೊಡೆದಾಟದಲ್ಲಿ ನಾಯಿಯು ಹುಲಿಯನ್ನು ನೆಲಕ್ಕೆ ಉರುಳಿಸಿ ಕೊಂದು ಹಾಕಿತು. ಹುಲಿಯ ಶರೀರವು ರಕ್ತದಿಂದ ಚಿಮ್ಮುತ್ತಿದ್ದರೂ ಮೊನ್ಸ್ಟರ್ ನಾಯಿಯ ಕಣ್ಣುಗಳಲ್ಲಿ ಕೋಪದ ಹೊಳೆ ಇನ್ನೂ ಹೊತ್ತಿತ್ತು. ಕೊನೆಗೆ ಆ ಭಯಂಕರ ಹುಲಿ ಕ್ರೂರ ಅಂತ್ಯವನ್ನು ಎದುರಿಸಿತು.